ಈ ಒಂದು ಮನೆಮದ್ದನ್ನು ಒಮ್ಮೆ ಬಳಸಿ ನೋಡಿ, ಎಷ್ಟೇ ಬಿಳಿಯಾಗಿರುವಂಥ ಕೂದಲಾಗಿದ್ರೂ ಒಂದೇ ವಾಶಲ್ಲಿ ಕಾಡಿಗೆಯಷ್ಟು ಕಡು ಕಪ್ಪು ಬಣ್ಣವನ್ನು ಪಡಿತಾ ಹೋಗುತ್ತೆ. ಇನ್ನು ಹೊಸದಾಗಿ ಬೆಳೆಯುವಂಥ ಕೂದಲು ಸಹ ಕಪ್ಪಾಗಿಯೇ ಬೆಳೀಲಿಕ್ಕೆ ಶುರುವಾಗುತ್ತೆ. ಈ ಒಂದು ಮನೆಮದ್ದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ತಲೆಯಲ್ಲಿ ವೈಟ್ ಹೇರ್ಸು ತುಂಬ ಹೆಚ್ಚಾಗಿದೆ. ಇನ್ನು ಈಗ ವೈಟ್ ಹೇರ್ಸ್ ಆಗಲಿಕ್ಕೆ ಶುರುವಾಗಿದೆ. ಒಂದು ಏಜ್ಗೂ ಮುಂಚೆನೇ ಕೂದಲೆಲ್ಲ ತುಂಬ ಬಿಳಿಯಾಗಿದೆ. ಇದನ್ನು ಕವರ್ ಮಾಡ್ಕೋಬೇಕು, ಕಪ್ಪಾಗಿಸ್ಕೋಬೇಕು. ಸಾಕಷ್ಟು ಮನೆಮದ್ದುಗಳನ್ನು ಹಚ್ಚಿ ನೋಡಿದ್ವಿ, ಆದರೂ ಕೂಡ ಕೂದಲು ಕಪ್ಪಾಗ್ತಾ ಇಲ್ಲ. ಆದರೆ ಇದನ್ನು ಕಪ್ಪಾಗಿಸ್ಕೊಳ್ಳೋದಕ್ಕೆ ನಮಗೆ ಯಾವುದೇ ರೀತಿಯ ಕೆಮಿಕಲ್ ಡೈಗಳನ್ನು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಇದರಿಂದ ಸಾಕಷ್ಟು ಸೈಡ್ ಎಫೆಕ್ಟ್ಸು ನಮ್ಮ ಸ್ಕಿನ್ನಿಗಾಗಿರ್ಬೋದು, ನಮ್ಮ ಹೇರ್ಸಿಗಾಗಿರ್ಬೋದು ಆಗುತ್ತೆ ಅಂತ ನೀವು ಕೂಡ ಅಂದ್ಕೊಳ್ಳೋದಾದರೆ ಹಂಡ್ರೆಡ್ ಪರ್ಸೆಂಟಾಗಿ ಈ ಒಂದು ವಿಡಿಯೋ ನಿಮಗಾಗಿ. ಒಂದೇ ಒಂದು ವಾಶಲ್ಲಿ ಏನು ವೈಟ್ ಹೇರ್ಸ್ ಇರುತ್ತೆ ಎಲ್ಲವನ್ನು ನ್ಯಾಚುರಲ್ ಆಗಿ ಕಪ್ಪಾಗಿಸುತ್ತೆ. ಜೊತೆಗೆ ಏನು ವೈಟ್ ಹೇರ್ಸು ಹೊಸದಾಗಿ ಬೆಳೀತಾ ಇರುತ್ತೆ ಅದು ಕೂಡ ಕಪ್ಪಾಗಿ ಬೆಳೆಯುವಂತೆ ಮಾಡುತ್ತೆ. ಜೊತೆಗೆ ಕೂದಲು ಕಪ್ಪಾಗೋದಲ್ದೇ ಕೂದಲಿನ ಬೆಳವಣಿಗೆ ದುಪ್ಪಟ್ಟು ವೇಗವಾಗಿ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ತುಂಬ ಸರಳವಾಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಈ ಒಂದು ಹೋಮ್ ಮೇಡ್ ಹೇರ್ ಡೈಯನ್ನು ರೆಡಿ ಮಾಡ್ಕೋಬೋದು. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಾನಿಲ್ಲಿ ಮೆಂತೆನ ತಗೋತಾ ಇದ್ದೀನಿ. ಮೆಂತೆ ಕೂದಲು ದುಪ್ಪಟ್ಟು ವೇಗವಾಗಿ ಬೆಳೆಯುವಂತೆ ಮಾಡುತ್ತೆ. ಹೊಟ್ಟಿನ ನಿವಾರಣೆಗೆ ತುಂಬಾ ಒಳ್ಳೆಯದು, ಉದುರೋದನ್ನು ತಡೆಗಟ್ಟುತ್ತೆ. ಜೊತೆಗೆ ಬಿಳಿ ಕೂದಲಿನ ಬೆಳವಣಿಗೆಯನ್ನು ಕಡಿಮೆ ಮಾಡುತ್ತೆ. ಕೂದಲು ಬುಡದಿಂದಲೇ ಕಪ್ಪಾಗಿ ಬೆಳೆಯುವಂತೆ ಮಾಡುತ್ತೆ. ಜೊತೆಗೆ ಏನು ವೈಟ್ ಹೇರ್ಸ್ ಹೆಚ್ಚಾಗ್ತಾ ಇರುತ್ತೆ ಅಂಥವ್ರು ಮೆಂತೆನ ಹೆಚ್ಚಾಗಿ ಬಳಸೋದ್ರಿಂದ ಆ ಒಂದು ವೈಟ್ ಹೇರ್ಸು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗುವಂತೆ ಮಾಡುತ್ತೆ. ಜೊತೆಗೆ ಬೆಳೆಯುವಂಥ ಕೂದಲು ಕೂಡ ಕಪ್ಪಾಗಿಯೇ ಬೆಳೀಲಿಕ್ಕೆ ಶುರುವಾಗುತ್ತೆ. ನಾನಿಲ್ಲಿ ಒಂದು ಎರಡೂವರೆ ಟೀ ಸ್ಪೂನ್ ಆಗುವಷ್ಟು ಮೆಂತೆನ ತೊಗೊಂಡಿದ್ದೀನಿ. ಇನ್ನು ಮೆಂತೆನಲ್ಲಿ ತುಂಬ ಹೆಚ್ಚಾಗಿ ಪ್ರೋಟೀನ್ ಇರುತ್ತೆ, ಐರನ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ. ಅದರ ಜೊತೆಗೇ ಆ್ಯಂಟಿ ಆಕ್ಸಿಡೆಂಟು ಪ್ರಾಪರ್ಟೀಸ್ ತುಂಬ ಹೇರಳವಾಗಿರೋದ್ರಿಂದ ಇದು ಸ್ಕ್ಯಾಲ್ಫಲ್ಲಿ ಆಗುವಂಥ ಇನ್ಫೆಕ್ಷನನ್ನು ದೂರ ಮಾಡಿ ಗ್ರೋತನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಬೊಕ್ಕತಲೆ ಆಗೋದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆಯದು ಮೆಂತ್ಯ. ಇನ್ನು ಇದರ ಜೊತೆಗೆ ನಾನಿಲ್ಲಿ ಒಣಗಿರೋಂಥ ನಲ್ಲಿಕಾಯಿನ ತಗೋತಾ ಇದ್ದೀನಿ. ಮನೆಯಲ್ಲಿ ಇತ್ತು ಅಂದರೆ ಒಣಗಿಸಿ ತೊಗೊಳ್ಳಿ, ಅಥವಾ ಪೌಡರ್ ಇದೆ ಅಂದರೆ ಅದನ್ನು ಕೂಡ ತೊಗೋಬೋದು. ಇನ್ನು ಒಣಗಿರೋಂಥ ನಲ್ಲಿಕಾಯಿ ನಿಮಗೆ ಹೊರಗಡೆ ಅಂಗಡಿಗಳಲ್ಲಿ ಸಿಗುತ್ತೆ, ದಿನಸಿ ಅಂಗಡಿ ಅಥವಾ ಈ ಒಂದು ಆಯುರ್ವೇದಿಕ್ ಶಾಪ್ಗಳಲ್ಲಿ ಕೂಡ ಸಿಗುತ್ತೆ. ನಾನಿಲ್ಲಿ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಒಣಗಿರುವಂಥ ನಲ್ಲಿಕಾಯಿನ ತೊಗೊಂಡಿದ್ದೀನಿ. ಇನ್ನು ಈ ಒಂದು ನಲ್ಲಿಕಾಯಿನ ಬಳಕೆ ತುಂಬ ಹಿಂದಿನಿಂದನೂ ಇದೆ. ಅದಕ್ಕೋಸ್ಕರನೇ ಅವರ ಕೂದಲು ಅವ್ರಿಗೆ ವಯಸ್ಸಾದ್ರೂ ಸಹ ಕಪ್ಪಾಗಿ, ಉದ್ದವಾಗಿ, ದಟ್ಟವಾಗಿ ಬೆಳೀತಾ ಇತ್ತು. ತುಂಬ ಬೇಗ ವೈಟ್ ಹೇರ್ಸ್ ಕೂಡ ಆಗ್ತಾ ಇರಲಿಲ್ಲ. ಅಷ್ಟು ಒಂದು ಪೋಷಕಾಂಶಗಳನ್ನು, ಔಷಧಿಯ ಗುಣಗಳನ್ನು ಒಳಗೊಂಡಿದೆ. ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗಿಯೇ ಇರುತ್ತೆ. ಜೊತೆಗೆ ಬೆಳೆಯುವಂಥ ಕೂದಲು ಕೂಡ ಕಪ್ಪಾಗಿ ಬೆಳೀತಾ ಹೋಗುತ್ತೆ. ತುಂಬ ಉದ್ದವಾಗಿ, ದಟ್ಟವಾಗಿ ಬ ಅಂದರೆ ಸಮೃದ್ಧಿಯಾಗಿ ನಮ್ಮ ಕೂದಲು ಬೆಳವಣಿಗೆ ಆಗೋದಕ್ಕೆ ತುಂಬಾ ಒಳ್ಳೆಯದು ನಲ್ಲಿಕಾಯಿ.
ಇನ್ನು ಇದರ ಜೊತೆಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಲವಂಗ ಕೂಡ ತಗೋತಾ ಇದ್ದೀನಿ. ಸ್ಕ್ಯಾಲ್ಫಲ್ಲಿ ಆಗುವಂಥ ಇನ್ಫೆಕ್ಷನನ್ನು ದೂರ ಮಾಡುತ್ತೆ, ಕೂದಲಿನ ಬೆಳವಣಿಗೆಯನ್ನು ಹೆಚ್ಚು ಮಾಡುತ್ತೆ, ಉದುರೋದನ್ನು ತಡೆಗಟ್ಟುತ್ತೆ. ಅದು ಅಲ್ಲದೆ ಏನು ವೈಟ್ ಹೇರ್ಸ್ ಹೆಚ್ಚಾಗಿ ಆಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆಯದು ಈ ಒಂದು ಲವಂಗ. ನಾವಿಲ್ಲಿ ತೊಗೊಂಡಿರುವಂಥ ಎಲ್ಲ ಪದಾರ್ಥಗಳು ಕೂಡ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚು ಮಾಡುತ್ತೆ, ಜೊತೆಗೆ ನ್ಯಾಚುರಲ್ ಆಗಿ ಕೂದಲು ಕಪ್ಪಾಗಿ ಬೆಳೆಯುವಂತೆ ಮಾಡಲು ಹೆಲ್ಪ್ ಆಗ್ತಾ ಹೋಗುತ್ತವೆ. ನೋಡಿ, ನಾನು ತೊಗೊಂಡಿರುವಂಥ ಈ ಎಲ್ಲ ಪದಾರ್ಥಗಳನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಒಂದು ಹಂಚನ್ನು ಬಿಸಿಗಿಟ್ಕೊಂಡಿದ್ದೀನಿ. ಫ್ಲೇಮನ್ನು ಒಮ್ಮೆ ನೀವು ಅದು ಬಿಸಿ ಆಗ್ತಿದ್ದಂಗೆ ಲೋ ಟು ಮೀಡಿಯಮ್ ಮಾಡಿಕೊಂಡು ನಂತರ ಇದನ್ನು ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಸ್ವಲ್ಪ ಇದರ ಕಲರು ಚೇಂಜ್ ಆಗಬೇಕು, ಅಲ್ಲಿ ತನಕನೂ ಇದೇ ರೀತಿಯಾಗಿ ಬಿಸಿ ಮಾಡ್ಕೋತಾ ಹೋಗಬೇಕು. ನೋಡಿ, ಈ ರೀತಿ ಇದರ ಕಲರ್ ಚೇಂಜ್ ಆಗಬೇಕು. ನಾವು ಹಾಕಿರುವಂಥ ಮೆಂತ್ಯ, ಲವಂಗ ಮತ್ತು ನಾವೇನು ಒಣಗಿರುವಂಥ ಒಂದು ನಲ್ಲಿಕಾಯಿ ಹಾಕ್ಕೊಂಡಿದ್ದೀವಲ್ಲ, ಇದೆಲ್ಲದರ ಬಣ್ಣ ನೋಡಿ ಈ ರೀತಿ ಕಪ್ಪಾಗಬೇಕು. ಅಲ್ಲಿ ತನಕನೂ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಹುರಿದಿದ್ದಾಗಿದೆ. ಈಗ ಇದನ್ನು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದಮೇಲೆ ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ಸಾಧ್ಯ ಆದಷ್ಟು ಸಣ್ಣಗೆ ಇದನ್ನು ಪೌಡರ್ ಮಾಡ್ಕೋಬೇಕು. ನೋಡಿ, ಈ ಒಂದು ಪೌಡರನ್ನು ನೀವು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡ್ರೆ ನೀವು ಒಂದು ಎರಡರಿಂದ ಮೂರು ತಿಂಗಳವರೆಗೂ ಕೂಡ ಬಳಸ್ಕೋಬೋದು, ಏನೂ ಹಾಳಾಗೋದಿಲ್ಲ. ಯಾಕಂದರೆ ನಾವಿಲ್ಲಿ ಚೆನ್ನಾಗಿ ಇದನ್ನು ಬಿಸಿ ಮಾಡಿ ನಂತರ ಪೌಡರ್ ಮಾಡ್ಕೊಂಡಿರೋದ್ರಿಂದ ಏನೂ ಹಾಳಾಗೋದಿಲ್ಲ. ಇನ್ನು ಈ ಒಂದು ಪೌಡರನ್ನು ನೀವು ಡೈ ರೀತಿ ಕೂಡ ಕಲಿಸ್ಕೊಂಡು ಅಪ್ಲೈ ಮಾಡ್ಕೋಬೋದು, ಅಥವಾ ರೆಗ್ಯುಲರಾಗಿ ಏನು ಎಣ್ಣೆ ಹಚ್ಚುತ್ತಿರ್ತೀರ ಅದರೊಟ್ಟಿಗೆ ಒಂದು ಅರ್ಧ ಟೀ ಸ್ಪೂನು, ಒಂದು ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರನ್ನು ಬೆರೆಸ್ಕೊಂಡು ಅದನ್ನು ಚೆನ್ನಾಗಿ ಬಿಸಿ ಮಾಡಿ ನಂತರ ಅದನ್ನು ರೂಟ್ಸಿಗೆ ನೀಟಾಗಿ ಅಪ್ಲೈ ಮಾಡ್ತಾ ಬರೋದ್ರಿಂದನೂ ಕೂಡ ನಿಮ್ಮ ವೈಟ್ ಹೇರ್ಸ್ ಆಗೋದನ್ನು ತಡೆಗಟ್ಕೋಬೋದು. ಜೊತೆಗೆ ಏನು ವೈಟ್ ಹೇರ್ಸ್ ಇರುತ್ತೆ ಅದಕ್ಕೆ ಒಂದು ಒಳ್ಳೆಯ ಬಣ್ಣ ಕೂಡ ಬರ್ತಾ ಹೋಗುತ್ತೆ. ನಾನಿಲ್ಲಿ ಡೈ ಮಾಡ್ತಾ ಇರೋದ್ರಿಂದ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರನ್ನು ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ನಿಮ್ಮ ಹೇರ್ ಲೆಂತನ್ನು ನೋಡಿಕೊಂಡು ನೀವು ಇಲ್ಲಿ ಕಡಿಮೆ ಜಾಸ್ತಿ ಕೂಡ ಮಾಡ್ಕೋಬೋದು. ಬರೀ ರೂಟ್ಸಿಗೆ ಅಂದರೆ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಸಾಕಾಗತ್ತೆ. ಅಥವಾ ತುದಿವರೆಗೂ ಹಚ್ಕೋತೀವಿ ಅಂದರೆ ಮೂರು ಅಥವಾ ನಾಲ್ಕು ಟೀ ಸ್ಪೂನಷ್ಟು ಈ ಒಂದು ಪೌಡರನ್ನು ಹಾಕ್ಕೊಳ್ಳಿ. ನಂತರ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್ ಸೇರಿಸ್ಕೊತಾ ಇದ್ದೀನಿ. ನಂತರ ಇದನ್ನು ಕಲಿಸ್ಕೊಳ್ಳೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಎಣ್ಣೆಯನ್ನು ನೀವಿಲ್ಲಿ ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಅಥವಾ ನಾವು ಆಲಿವ್ ಆಯಿಲ್ ಬಳಸ್ತೀವಿ, ಬಾದಾಮ್ ಆಯಿಲು, ಸಾಸಿವೆ ಎಣ್ಣೆ ಅಪ್ಲೈ ಮಾಡ್ಕೋತೀವಿ ರೆಗ್ಯುಲರಾಗಿ ಕೂದಲಿಗೆ ಅಂತಂದರೆ ಆ ಎಣ್ಣೆಗಳನ್ನು ಕೂಡ ನೀವಿಲ್ಲಿ ಕೊಬ್ಬರಿ ಎಣ್ಣೆಯ ಬದಲಾಗಿ ಬಳಸ್ಕೋಬೋದು. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡು ನೀಟಾಗಿ ನಾವು ಹಾಕಿರೋವಂಥ ಈ ಒಂದು ಕೊಬ್ಬರಿ ಎಣ್ಣೆ ಮತ್ತು ನಾವು ಹಾಕಿರುವಂಥ ಪೌಡರು, ಅಲೋವೆರಾ ಜೆಲ್ಲು ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಹರಳೆಣ್ಣೆ ಸೇರಿಸ್ಕೊತಾ ಇದ್ದೀನಿ. ಇನ್ನು ಹರಳೆಣ್ಣೆ ನಾವು ರೆಗ್ಯುಲರಾಗಿ ಏನು ಎಣ್ಣೆ ಹಚ್ಚುತ್ತೀವಲ್ಲ ಅದರೊಟ್ಟಿಗೆ ಒಂದು ಅರ್ಧ ಟೀ ಸ್ಪೂನ್, ಒಂದು ಟೀ ಸ್ಪೂನಷ್ಟು ಬೆರೆಸ್ಕೊಂಡು ನಾವು ಅಪ್ಲೈ ಮಾಡ್ತಾ ಬರೋದ್ರಿಂದನೂ ಕೂಡ ನಮ್ಮ ಏನು ತಲೆಯಲ್ಲಿ ತುಂಬ ಬೇಗನೆ ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಆ ಒಂದು ಸಮಸ್ಯೆನ ದೂರ ಮಾಡ್ಕೋಬೋದು. ಇನ್ನು ಹರಳೆಣ್ಣೆಯನ್ನು ನಾವು ರೆಗ್ಯುಲರಾಗಿ ಹಚ್ಚೋದ್ರಿಂದನೂ ಕೂಡ ವೈಟ್ ಹೇರ್ಸು ತುಂಬ ಬೇಗನೆ ಆಗೋದಿಲ್ಲ. ಜೊತೆಗೆ ಬೆಳೆಯುವಂಥ ಕೂದಲು ಕೂಡ ತುಂಬ ಕಪ್ಪಾಗಿ, ದಟ್ಟವಾಗಿ, ಉದ್ದವಾಗಿ ಬೆಳೀತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಹರಳೆಣ್ಣೆ ಹಾಕಾದ್ಮೇಲೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ಸ್ಟೆಂಟ್ ಆಗಿರೋಂಥ ಮನೆಯಲ್ಲೇ ಮಾಡ್ಕೊಂಡಿರೋಂಥ ಹೋಮ್ ಮೇಡ್ ಹೇರ್ ಡೈ ರೆಡಿಯಾಗಿದೆ. ಇನ್ನು ಇದನ್ನು ನೀವು ಕೂದಲಿಗೆ, ತಲೆ ಕೂದಲಿಗೆ ಅಪ್ಲೈ ಮಾಡ್ಕೋಬೋದು. ಮೀಸೆ, ಗಡ್ಡಕ್ಕೂ ಸಹ ಈ ಒಂದು ಡೈಯನ್ನು ಹಚ್ಚುತ್ತಾ ಬರೋದ್ರಿಂದ ನಿಮ್ಮ ಏನು ವೈಟ್ ಹೇರ್ಸ್ ಇರುತ್ತೆ ಅದು ಏನು ವೈಟ್ ಹೇರ್ಸ್ ಇರುತ್ತೆ ಅದು ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ, ಅದು ಕೂಡ ಒಂದೇ ಒಂದು ವಾಶಲ್ಲಿ. ಇನ್ನು ಈ ಒಂದು ಹೋಮ್ ಮೇಡ್ ಹೇರ್ ಡೈಯನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ಯಾವುದೇ ರೀತಿಯ ಹೇರ್ ಡ್ಯಾಮೇಜನ್ನು ಮಾಡೋದಿಲ್ಲ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸು ಇದರಿಂದ ಇರೋದಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ನಾವಿಲ್ಲಿ ಬಳಸಿರುವಂಥ ಎಲ್ಲ ಪದಾರ್ಥಗಳು ಕೂಡ ತುಂಬ ನ್ಯಾಚುರಲ್ ಪದಾರ್ಥಗಳು. ಇನ್ನು ಕೂದಲಿಗೆ ಹಾನಿ ಮಾಡುವಂಥ ಯಾವುದೇ ರೀತಿಯ ಒಂದು ಕೆಮಿಕಲ್ ಪದಾರ್ಥವನ್ನು ನಾವಿಲ್ಲಿ ಬಳಸಿಲ್ಲ. ಮೆಂತ್ಯೆ, ನಲ್ಲಿಕಾಯಿ ಮತ್ತು ನಾವಿಲ್ಲಿ ಲವಂಗ ಬಳಸಿದ್ವಿ, ಅಲೋವೆರಾ ಜೆಲ್ಲು, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಇವೆಲ್ಲವೂ ಕೂಡ ಗ್ರೋತನ್ನು ಡಬಲ್ ಮಾಡ್ತಾ ಹೋಗುತ್ತವೆ. ನ್ಯಾಚುರಲ್ ಆಗಿ ಕೂದಲನ್ನು ಕಪ್ಪಾಗಿಸ್ತಾ ಹೋಗುತ್ತವೆ. ಆಗುವಂಥ ವೈಟ್ ಹೇರ್ಸನ್ನು ತಡೆಗಟ್ಟೋದಕ್ಕೆ ಒಂದು ಅತ್ಯುತ್ತಮವಾದಂಥ ಔಷಧಿ ರೀತಿ ಕೆಲಸ ಮಾಡ್ತಾ ಹೋಗುತ್ತವೆ ಅಂತಲೇ ಹೇಳ್ಬೋದು. ಇವೆಲ್ಲವನ್ನು ಬಳಸ್ಕೊಳ್ಳೋದ್ರಿಂದ ಹಂಡ್ರೆಡ್ ಪರ್ಸೆಂಟಾಗಿ ನಮ್ಮ ಕೂದಲಿನ ಆರೈಕೆ ಹಂಡ್ರೆಡ್ ಪರ್ಸೆಂಟಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆಗುವಂತಹ ಬಿಳಿ ಕೂದಲನ್ನು ಸಂಪೂರ್ಣವಾಗಿ ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಸಹಾಯಕವಾಗುತ್ತವೆ. ನೋಡಿ, ಈ ಒಂದು ಇನ್ಸ್ಟೆಂಟ್ ಡೈಯನ್ನು ಈ ರೀತಿ ಕೂದಲಿನ ಬುಡದಿಂದ ತುದಿವರೆಗೂ ಹಚ್ಚಿಬಿಟ್ಟು ಇದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆಗಳ ಕಾಲ ತಲೆಯಲ್ಲಿ ಹಾಗೆ ಇಟ್ಕೊಂಡು ನಂತರ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಈ ರೀತಿ ಮಾಡಿ ನೋಡಿ, ಒಂದೇ ಒಂದು ವಾಶಲ್ಲಿ ನಿಮ್ಮ ಏನು ವೈಟ್ ಹೇರ್ಸ್ ಇರುತ್ತೆ ಸಂಪೂರ್ಣವಾಗಿ ಕಾಡಿಗೆ ಎಷ್ಟು ಕಡೆ ಕಪ್ಪು ಬಣ್ಣವನ್ನು ಪಡಿತಾ ಹೋಗುತ್ತೆ. ಇನ್ನು ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಒಳ್ಳೆ ಹೊಳಪು ಬರ್ತಾ ಹೋಗುತ್ತೆ. ಆಗುವಂತಹ ವೈಟ್ ಹೇರ್ಸನ್ನು ತಡೆಗಟ್ಟೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಇನ್ಸ್ಟೆಂಟ್ ಹೇರ್ ಡೈ ಅಂತಲೇ ಹೇಳ್ಬೋದು. ಇನ್ನು ಗ್ರೋತ್ ಅಂತೂ ತುಂಬ ಫಾಸ್ಟಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ತುಂಬ ಕೂದಲು ಉದುರಿ ಬೊಕ್ಕ ತಲೆ ಆಗ್ತಾ ಇರುತ್ತಲ್ಲ, ಆ ಒಂದು ಸಮಸ್ಯೆಯ ನಿವಾರಣೆಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಮನೆಯಲ್ಲೇ ಮಾಡ್ಕೊಂಡಿರುವಂಥ ಈ ಒಂದು ಹೋಮ್ ಮೇಡ್ ಹೇರ್ ಡೈ ನಿಮ್ಗೇನಾದರೂ ಯೂಸ್ ಆಗುತ್ತೆ, ಈ ಒಂದು ವಿಡಿಯೋ ನಿಮ್ಗೇನಾದರೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ಳೋದಾದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.